ಬಂದಾಗ ನಾನು ಪರಿಚಯ ಮಾಡಿಕೊಂಡೆ. ಅವರ ಕ್ರಿಯಾಶಕ್ತಿ ದಶಾವತಾರಗಳನ್ನು ನಾನು ನೋಡಿದೆ. ಒಬ್ಬ ವ್ಯಕ್ತಿ ಇಷ್ಟೊಂದು ಕೆಲಸ ಕಾರ್ಯಗಳನ್ನ ಮಾಡಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಇವರು ಸಾಧಿಸಿ ತೋರಿಸಿದ್ದಾರೆ. ಅದು ನಮ್ಮೆಲ್ಲರಿಗೂ ಕೂಡ ಮಾದರಿ ಆಗಬೇಕು ಅಂತ ನಾನು ಅದು ಭಾವಿಸ್ಕೊಳ್ತೀನಿ. ಒಬ್ಬ ವ್ಯಕ್ತಿ ಒಂದು ಸಂಸ್ಥೆ ಅಥವಾ ಒಂದು ಶಕ್ತಿಯಾಗಿ ಕೆಲಸ ಮಾಡೋದಿದೆಯಲ್ಲ, ಅದಕ್ಕೆ ಒಂದು ನಿಜವಾದ ಇಚ್ಛಾಶಕ್ತಿ ಬೇಕು, ಇಲ್ಲ ಅಂದ್ರೆ ಸಾಧ್ಯ ಆಗೋದಿಲ್ಲ ಅದು. ಜೊತೆಗೆ ನಮ್ಮ ಗೆಳೆಯರಾದಂತಹ ಸತೀಶ್ ಜವರೇಗೌಡರು ಒಳ್ಳೆ ಕವಿ, ಒಳ್ಳೆ ಶಿಕ್ಷಕರು, ಜೊತೆಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ಒಳ್ಳೆ ಮನುಷ್ಯರು. ಯಾಕೆಂದ್ರೆ ಇವತ್ತು ಎಲ್ಲ ಒಳ್ಳೆಯದನ್ನು ನಾವು ನೋಡ್ಬೋದು, ಒಳ್ಳೆಯ ಮನುಷ್ಯರನ್ನ, ಮನುಷ್ಯತ್ವವನ್ನು ನೋಡೋದು ಬಹಳ ಕಷ್ಟ ಆಗಿದೆ. ಅಂತಹ ಹೊತ್ತಿನಲ್ಲಿ ಒಳ್ಳೆಯ ಮನುಷ್ಯತ್ವವನ್ನು ಮಾದರಿಯಾಗಿ ಇಟ್ಟುಕೊಂಡು ಸಮಾಜದಲ್ಲಿ ಬಾಳೋದಿದೆಯಲ್ಲ, ಅದು ನಿಜಕ್ಕೂ ಬಹಳ ಬೇಕಾಗಿರುವಂಥದ್ದು.
ನೋಡಿ, ಜಾಗತಿಕವಾಗಿ ಕೊಡಲ್ಪಡುವ ಯಾವುದೇ ಪ್ರಶಸ್ತಿಗಳನ್ನು ನೋಡಿ, ಬಹುತೇಕ ಪದ್ಯಕ್ಕೆ ಅವು ಸಿಗ್ತಾ ಇಲ್ಲ. ಇತ್ತೀಚಿನ ನೊಬೆಲ್ ಸಾಹಿತ್ಯ ಪಾರಿತೋಷಕವೂ ಕೂಡ ಕಾವ್ಯ ರಚನೆ ಮಾಡುವಂತವರಿಗೆ ದಕ್ಕೋದಕ್ಕಿಂತ ಹೆಚ್ಚಾಗಿ 10 ನೊಬೆಲ್ ಅವಾರ್ಡ್ಗಳೇನಾದರೂ ಬಂದ್ರೆ 10 ವರ್ಷದಲ್ಲಿ 8 ಜನ ಅಥವಾ 7 ಜನ ಗದ್ಯ ಬರಹಗಾರರಿಗೆ ಸಿಗ್ತಾ ಇದೆ. ಅಂದ್ರೆ ನಾನಿಲ್ಲಿ ತೌಲನಿಕವಾಗಿ ನೋಡ್ತಿರುವಂತದ್ದು ಗದ್ಯದ ಜೊತೆ ಪದ್ಯವನ್ನ. ಯಾಕೆ ಗದ್ಯ ಪ್ರಾಕಾರದ ಈ ಪ್ರಾಕಾರಗಳಿಗಿಂತ 24 ಸಾಲಿನ ಅಥವಾ 5 ಸಾಲಿನ ಅಥವಾ 3 ಸಾಲಿನ ಕವಿತೆಯೊಂದು ಬಹಳ ಸುದೃಢವಾಗಿ ನಿಲ್ಲುವಂತ ಒಂದು ಕಾಲ ಇತ್ತು. ಆದ್ರೆ ಇವತ್ತು ಯಾಕೆ ಅದು ತನ್ನ ಗಾಂಭೀರ್ಯವನ್ನ ಕಳ್ಕೊಂಡಿದೆ? ನಾನು ಇದಕ್ಕೆ ಉತ್ತರ ಹೇಳಕ್ ಹೋಗ್ತಾ ಇಲ್ಲ. ನಾನು ನಿಮ್ಮೊಳಗಡೆ ಪ್ರಶ್ನೆಯನ್ನ ಬಿತ್ತುತ್ತಾ ಇದ್ದೀನಿ. ಅಂದ್ರೆ ಎಲ್ಲಿ ನಾವು ಸೋತಿದ್ದೀವಿ ಪದ್ಯ ಬರೆಯೋರು, ಪದ್ಯ ಬರವಣಿಗೆ ಅಷ್ಟೂ ಜಾಳಾಗಿ ಯಾಕೆ ಆಗ್ತಾ ಇದೆ ಇವತ್ತು? ಇದು ನನ್ನ ಸಂಕಟ, ನನ್ನೊಳಗಿನ ತಳಮಳ, ನನ್ನೊಳಗಿನ ಗೊಂದಲ ಅಥವಾ ನನ್ನೊಳಗಿನ ದೊಡ್ಡ ಪ್ರಶ್ನೆ. ಒಂದು ಮಹಾಕಾವ್ಯಗಳಲ್ಲಿ ಒಂದೊಂದೇ ಸಾಲೇ ತೆಗೆದುಕೊಂಡ್ರೆ, ಒಂದೊಂದು ಸಾಲು ಆರಂಕುಶ ವಿಟ್ಟೊಡ ನೆನೆವುದೆನ್ನ ಮನ ಬನವಾಸಿ ದೇಶಮಂ ಅಂತ ಹೇಳುವ ಇದೊಂದೇ ಸಾಲೆ ಇಡೀ ಅವನ ಮತ್ತು ಅವನ ಭಾಷೆಯ ಮತ್ತು ಅವನ ನೆಲದ ಸಂಬಂಧ ಎಷ್ಟು ಮಟ್ಟಿಗಿದೆ ಅಂತ ಹೇಳುವಂತ ಒಂದು ಕಾಲ ಇತ್ತು. ಆದ್ರೆ ನಾವಿವತ್ತು 60 ಲೈನ್ ಪದ್ಯ ಬರೆದ್ರು ಇದೊಂದು ಸಾಲಿಗೆ ನಾವು ಸಮನಾಗ್ತಿಲ್ವಲ್ಲ, ಯಾಕೆ? ಎಲ್ಲಿ ಎಡುತ್ತಾ ಇದ್ದೀವಿ? ನನಗನ್ಸುತ್ತೆ ಎಡುತ್ತಾ ಇರೋದು ಎಲ್ಲಿ ಅಂದ್ರೆ, ಒಂದು, ನಮಗೆ ಗಂಭೀರವಾದ ಅಧ್ಯಯನ ಇಲ್ಲ. ಗಂಭೀರವಾದ ಅಧ್ಯಯನ ಇಲ್ಲ. ಏನ್ ಅಧ್ಯಯನ ಅದು? ಕೇವಲ ಅಕ್ಷರ ರೂಪದ ಸಾಹಿತ್ಯದ ಅಧ್ಯಯನ ಕೊರತೆ ಮಾತ್ರ ಅಲ್ಲ ಇರೋದು. ಬದುಕನ್ನು ಆಸ್ವಾದಿಸುವ, ಬದುಕನ್ನು ಅನುಭವಿಸುವ, ಅದರ ಓರೆ ಕೋರೆಗಳನ್ನ ಅಥವಾ ಅದು ಉಂಟು ಮಾಡಿರ್ತಕ್ಕಂತಹ ತಲ್ಲಣಗಳನ್ನ, ಅದು ನೀಡುತ್ತಿರುವಂತಹ ಜೋಶ್ ಅಂದ್ರೆ ಸಂತೋಷಗಳನ್ನ ನಾವೆಲ್ಲರೂ ಕೂಡ ತುಂಬಾ ಅಪ್ಯಾಯಮಾನವಾಗಿ ಅನುಭವದ ಸ್ವರೂಪಕ್ಕೆ ಅದು ನಮ್ಮ ಎದೆಯೊಳಗಡೆ ಇಳೀತಿಲ್ಲ. ಇದು ಎಲ್ಲೋ ಒಂದು ಕಡೆ ಗಂಭೀರವಾದ ಸಾಹಿತ್ಯವನ್ನು ಹುಟ್ಟುಹಾಕ್ಲಿಕ್ಕೆ ಕೊರತೆ ಉಂಟಾಗಿದೆ ಅಂತ ಕಾಣಿಸುತ್ತೆ. ನೀವು ಗಮನಿಸಬೇಕಾದ್ರೆ ಬೂಕರ್ ನಿಮಗೆ ಗೊತ್ತು, ನಾವೆಲ್ ಪ್ರಕಾರಕ್ಕೆ ಕೊಡುತ್ತೆ.